ಜಡಭರತರು ಭಗವಂತನ ಆಜ್ಞೆಯ ಪ್ರಕಾರ ಹೋಗ್ತಾ ಇದ್ದರೆ ಅಲ್ಲಿ ಒಬ್ಬ ರಾಜ, ರಹೂಗಣ ಅಂತ ಒಬ್ಬ ರಾಜ, ಅವನು ಕಪಿಲರ ಆಶ್ರಮಕ್ಕೆ ಹೋಗ್ತಾ ಇದ್ದ. ಮೇನೆಯಲ್ಲಿ ಹೋಗ್ತಾ ಇದ್ದಾನೆ. ಅವತ್ತಿನ ಕಾಲ ಅಂದರೆ ಹಾಗೆ, ರಾಜನನ್ನು ಪಲ್ಲಕ್ಕಿಯಲ್ಲಿ ಮೇನೆಯಲ್ಲಿ ಹೊತ್ತುಕೊಂಡು ಹೋಗುವಂತಹ ಕ್ರಮ. ಮೇನೆಯಲ್ಲಿ ಕರ್ಕೊಂಡು ಹೋಗ್ತಿದ್ರು. ಆ ಮೇನೆಯನ್ನು ಹೊರುವ ಬೋವಿ ಹೊರುವವ ಒಬ್ಬ ಕಡಿಮೆ ಆಗಿದ್ದ. ಹಾಗಾಗಿ ಜನ ಬೇಕಾಗಿತ್ತು. ಆ ಬೋವಿಯರು ಹುಡುಕಿದರು, ಈ ಪಲ್ಲಕ್ಕಿ ಹೊರಲಿಕ್ಕೆ ಯಾರಿದ್ದಾರೆ ಅಂತ. ಅವರಿಗೆ ಜಡಭರತನನ್ನು ನೋಡಿದರೆ ತುಂಬ ಖುಷಿಯಾಯಿತು. ದಷ್ಟಪುಷ್ಟನಾಗಿದ್ದಾನೆ, ಒಳ್ಳೆಯ ಪ್ರಬಲನಾದಂತಹ ವ್ಯಕ್ತಿತ್ವ, ಒಳ್ಳೆಯ ದಾರ್ಢ್ಯ ಸಂಪನ್ನವಾದ ದೇಹ. ಹಾಗಾಗಿ ಇವನನ್ನು ನಾವು ಪಲ್ಲಕ್ಕಿಗೆ ಹೆಗಲು ಕೊಡುವಾಗೆ ಕೇಳೋಣ ಅಂತ ಕೇಳ್ತಾರೆ. ಆಯಿತು ಅಂತ ಹೇಳಿದ. ಅವನಿಗೆ ಏನು ಬೇಕು ಬೇಡ, ನಮ್ದಾದರೆ ಎಷ್ಟು ಕೊಡ್ತಿ, ಎಷ್ಟು ಹೊತ್ತು, ನಮ್ಮದೆಲ್ಲ ತಕರಾರೆಲ್ಲ ಇರ್ತದೆ. ಕೇಳಲೇ ಇಲ್ಲ ಅವನು. ಅವನಿಗೆ ಬೇಕಾಗಿಲ್ಲ, ಎಂಥದೂ ಬೇಕಾಗಿಲ್ಲ. ಪಲ್ಲಕ್ಕಿ ಹೊರಬೇಕು ಅಂತ ಹೇಳ್ತಾರೆ. ಆಗಲಿ ಅಂತ ತನ್ನ ಹೆಗಲನ್ನು ಕೊಡ್ತಾನೆ. ಹೆಗಲು ಕೊಟ್ಟರೆ ಅಲ್ಲಿವರೆಗೆ ಪಲ್ಲಕ್ಕಿ ಆರಾಮವಾಗಿ ಹೋಗ್ತಾ ಇತ್ತು. ಯಾವಾಗ ಜಡಭರತ ಹೆಗಲು ಕೊಟ್ಟ, ಪಲ್ಲಕ್ಕಿ ಅಲ್ಲಾಡಲಿಕ್ಕೆ ಪ್ರಾರಂಭ ಆಯಿತು. ರಾಜನ ಪಲ್ಲಕ್ಕಿ ಅಲ್ಲಾಡಿಸಬೇಕಾದ್ರೆ ಎಂತಹ ತಾಕತ್ತಿರಬೇಕು ಒಂದ್ಸಲ ಆಲೋಚನೆ ಮಾಡಿ. ಒಳಗೆ ಕೂತ ಕಪಿಲನ ಆಶ್ರಮಕ್ಕೆ ಹೋಗುವ ರಹುಗಣ ಪಲ್ಲಕ್ಕಿಯಲ್ಲಿ ಅಲ್ಲಾಡಿದ. ಪಲ್ಲಕ್ಕಿ ಅಲ್ಲಾಡುವಾಗ ಅದರಲ್ಲಿ ಕೂತವ ಅಲ್ಲಾಡಬೇಕು. ಅವನು ರಹುಗಣ ಅಲ್ಲಾಡಿದ. ಸಿಟುವಂತವನಿಗೆ ಆಕ್ಷೇಪ ಮಾಡ್ತಾನೆ, ಅದೇನು ಪಲ್ಲಕ್ಕಿ ಅಲ್ಲಾಡ್ತದೆ? ಏ ನಾನಲ್ಲ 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 ಅಂತ ಎಲ್ಲ ಹೇಳಿದರು. ನಾನಲ್ಲ ಅಂದರೆ ಮತ್ತೆ ಯಾರು ಅಂತ. ಈ ಹೊಸಬ ಬಂದಿದ್ದಾನೆ ಜಡಭರತ, ಅವನ ಅವ್ಯವಸ್ಥೆ ಅಂತ. ಏನು ಮಾಡಿದ ಅವನು? ಅವನು ಸರಿಯಾಗಿ ಹೊತ್ಕೊಂಡು ಹೋಗುವುದಿಲ್ಲ ಅಂತ. ಅವನ ಸಮಸ್ಯೆ ಏನಾಗಿತ್ತು ಅಂತಂದರೆ, ಜಡಭರತ ಒಂದೇ ಕಾಲಲ್ಲಿ ನಿಂತು ಹೋಗ್ತಾ ಇದ್ದಾನೆ. ಒಂದೇ ಕಾಲಲ್ಲಿ ಯಾಕೆ ಅಂತಂದರೆ, ಒಂದು ಕಾಲು ಎತ್ತಿ ಇನ್ನೊಂದು ಕಾಲು ಇಡಬೇಕಲ್ವ, ಎಲ್ಲಿ ಇಡುವುದು ಅಂತ ಪ್ರಶ್ನೆ. ಅದೇನು ಸಮಸ್ಯೆ? ಹೋಗುವ ದಾರಿಯಲ್ಲಿ ಇರುವೆ ಕಾಣಿಸ್ತು. ಎಷ್ಟು ಕಷ್ಟ ನೋಡಿ, ಕಾಲು ಇಟ್ಟರೆ ಆ ಇರುವೆ ಸಾಯ್ತದೆ. ಈ ರಹುಗಣ ರಾಜನನ್ನು ಹೊತ್ಕೊಂಡು ಹೋಗಬೇಕು ಸರಿ, ಆದರೆ ಹೊತ್ಕೊಂಡು ಹೋಗಬೇಕು ಅನ್ನುವ ನೆಪದಲ್ಲಿ ಇಷ್ಟೊಂದು ಇರುವೆ, ಇಷ್ಟೊಂದು ಆ ಪ್ರಾಣಿಗಳು, ಅದನ್ನು ಕೊಲ್ಲಬೇಕಲ್ಲ, ಹಿಂಸೆ ಕೊಡಬೇಕಲ್ಲ, ಅಯ್ಯೋ ಅಂತ ಕಾಲು ಎಲ್ಲಿಡುದು ಅಂತ ಒದ್ದಾಡ್ತಾ ಇದ್ದಾನೆ. ಮೇಲಿನಿಂದ ರಹುಗಣ ಏಯ್ ಪಲ್ಲಕ್ಕಿ ಸರಿಯಾಗಿ ಹೊರು ಅಂತ ಆರ್ಡರ್ ಮಾಡ್ತಾನೆ. ನಾನು ಕಾಲು ಎಲ್ಲಿ ಇಡಲಿ ಅಂತ ಅವನ ಸಮಸ್ಯೆ. ನೋಡಿ, ಜಡಭರತರಿಗೆ ತಾನು ಹೊತ್ತ ಪಲ್ಲಕ್ಕಿಯಲ್ಲಿದ್ದವನ ಕಾಳಜಿ ಅಲ್ಲ, ಒಂದು ಕ್ಷುದ್ರ ಜಂತು ಅದರ ಮೇಲೆ ಎಷ್ಟು ಪ್ರೀತಿ ಅಂತ ಬ್ರಹ್ಮಜ್ಞಾನಿಗಳು ಅಂತ ಅದಕ್ಕೆ ಹೇಳೋದು. ದೇವರನ್ನು ಎಲ್ಲ ಕಡೆ ಸಮಾನವಾಗಿ ಕಾಣುವವರು. ಈ ರಾಜ ರಹೂಗಣ ಪಲ್ಲಕ್ಕಿ ಹೊತ್ತರೆ, ಚೆನ್ನಾಗಿ ಹೊತ್ತರೆ ಒಳ್ಳೆಯ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ ಕೊಡ್ತಾನೆ ಅಂತ ಜೊಲ್ಲು ಸುರಿಸಿ ಪಲ್ಲಕ್ಕಿಯನ್ನು ಹೊತ್ತವ ಅಲ್ಲ. ಆ ದೇವರು ಪ್ರೀತನಾಗಬೇಕು ಅನ್ನುವ ದೃಷ್ಟಿ. ಆದರೆ ನಾನು ಕಾಲಿಟ್ಟರೆ ಇಷ್ಟು ಇರುವೆಗಳು ಸಾಯ್ತವೆ, ಅಯ್ಯೋ ಅಯ್ಯೋ ಅವುಗಳಿಗೆ ಅನ್ಯಾಯ ಆಗುತ್ತೆ. ಇದು ನಮಗೆ ಎಚ್ಚರದ ಪಾಠ. ನಮಗೆ ನಾವು ಒಬ್ಬರನ್ನು ಪ್ಲೀಸ್ ಮಾಡಲಿಕ್ಕೆ ಹೊರಟಾಗ ಇನ್ನೊಬ್ಬರಿಗೆ ನೋವಾಗುತ್ತೆ ಅಂತಾದರೆ ಆ ಕೆಲಸ ನಾವು ಮಾಡಬಾರ್ದು ಅನ್ನುವ ಎಚ್ಚರ ಭಾಗವತ ನೀಡ್ತದೆ. ನಾವು ಯಾರನ್ನೋ ವೈಭವೀಕರಿಸಬೇಕು ಅಂತ ನಾವು ಹೊರಡಿರ್ತೇವೆ, ನಾವು ಅದರ ನೆಪದಲ್ಲಿ ಹತ್ತಾರು ಮಂದಿಗೆ ಅನ್ಯಾಯ ಆಗುತ್ತೆ ಅನ್ನೋದನ್ನು ನಾವು ಮರೆಯಬಾರದು. ಹಾಗಾಗಿ ಯಾರಿಂದಲೂ ನಮಗೆ ಹಿಂಸೆ, ನಮ್ಮಿಂದ ಹಿಂಸೆ ನಡೆಯಬಾರದು ಅನ್ನೋದನ್ನು ಭಾಗವತ ನಮಗೆ ಜಡಭರತರ ಕಥೆಯಿಂದ ನಮಗೆ ಮಾರ್ಗದರ್ಶನ ಮಾಡಿದೆ. ಅವನಿಗೆ ರಹುಗಣ ಮುಖ್ಯ ಆಗಲಿಲ್ಲ, ಅಲ್ಲಿ ನೂರಾರು ಕ್ಷುದ್ರ ಜಂತುಗಳು ಅವನಿಗೆ ಮುಖ್ಯವಾಯಿತು. ಪಾಪದ ಪ್ರಾಣಿಗಳು ಬದುಕಬೇಕು ಅನ್ನುವಂತಹದ್ದು ಅವನ ಚಿಂತನೆಯಾಗಿತ್ತು. ಯಾಕೆಂದರೆ ಅದರ ಒಳಗೂ ತಮ್ಮ ಸ್ವಾಮಿ ಇದ್ದಾನೆ ಅನ್ನುವ ಚಿಂತನೆ ಅದು. ಅದಕ್ಕೆ ನೋವಾದರೆ ದೇವರ ಅಪರಾಧದಲ್ಲಿ ಸೇರ್ತದೆ ಅಂತ ಚಿಂತನೆ. ರಹುಗಣ ಕೋಪ ಬಂತು. ಹೌದು ನೋಡಿ, ಆ ಜಾಗದಲ್ಲಿ ನಾವಿದ್ದರೆ ಹೇಗಾಗ್ತದೆ ನೋಡಿ. ಒಂದು ಗಾಡಿಯಲ್ಲಿ ಹೋಗ್ತಾ ಇರ್ತೇವೆ, ಆ ಡ್ರೈವರ್ ಯದ್ವಾ ತದ್ವಾ ರ್ಯಾಶ್ ಡ್ರೈವಿಂಗ್ ಮಾಡಿದ್ರೆ ಅಂತ ಆದರೆ ಎಷ್ಟು ಕೋಪ ಬರುತ್ತೆ, ಎಷ್ಟು ಬೈತೇವೆ ನಾವು. ಪಾಪ ಅವನ ಸ್ಥಿತಿ ನಮ್ಗೆ ಗೊತ್ತಿಲ್ಲ, ಅದು ಅವನ ದೋಷ ಅಲ್ಲ, ರಸ್ತೆಯ ದೋಷ ಅದು. ರಸ್ತೆಯಲ್ಲಿ ಹೊಂಡ ಇದೆ, ಒಂದು ಹೊಂಡ ತಪ್ಪಿಸಬೇಕು ಅಂತ ಹೊರಟ್ರೆ ಇನ್ನೆರಡು ಹೊಂಡದಕ್ಕೆ ಹಾಕಬೇಕಾಗುತ್ತೆ, ಅದನ್ನು ತಪ್ಪಿಸಲಿಕ್ಕೆ ಹೊರಟ್ರೆ ಮತ್ತೆ ಮೂರು ಹೊಂಡಗಳು ಸಿಗ್ತವೆ. ಹಾಗಾಗಿ ಯದ್ವಾ ತದ್ವಾ ಆಗ್ತದೆ ಗಾಡಿ. ನಾವು ಡ್ರೈವರನ್ನು ಬೈದರೆ ಹೇಗೆ? ಅವನಿಗೆ ಮುಖ್ಯ ಆ ಡ್ರೈವಿಂಗ್ ಮಾಡುವಾಗ ಆ ಹೊಂಡವನ್ನು ತಪ್ಪಿಸಬೇಕು ಅಂತ ಇರ್ತದೆ. ಆದರೆ ಕೂತವರಿಗೆ, ಓನರಿಗೆ ತೊಂದರೆ ಆಗುತ್ತೆ ಅಂತ ಗೊತ್ತವನಿಗೆ ಏನು ಮಾಡಲಿಕ್ಕೆ ಸಾಧ್ಯ? ಡ್ರೈವರಿಗೆ ಬೈದರೆ ಆಗುತ್ತಾ? ಡ್ರೈವರಿಗೆ ಅಲ್ಲ, ರಸ್ತೆ ಮಾಡಿದವರಿಗೆ ಬೈಬೇಕು. ರಸ್ತೆ ರಿಪೇರಿ ಮಾಡದಿದ್ದವರಿಗೆ ಆಕ್ಷೇಪ ಮಾಡಬೇಕು ಹೊರತು ಡ್ರೈವರಿಗೆ ಬೈದರೆ ಹೇಗೆ? ರಘುಗಣ ಅವನ ಸ್ಥಿತಿ ಹಾಗಿತ್ತು. ಸುಸ್ತಾಗಿ ಹೋದ. ಪಲ್ಲಕ್ಕಿ ಅಲ್ಲಾಡ್ತಾ ಇದೆ. ಜೋರು ಮಾಡಿದಷ್ಟು ಪಲ್ಲಕ್ಕಿ ಜೋರು ಜೋರು ಅಲ್ಲಾಡಲಿಕ್ಕೆ ಪ್ರಾರಂಭ ಆಯಿತು. ಪಾಪ ಅವನ ಸೊಂಟ ಮುರಿದು ಹೋಯಿತು, ಬೆನ್ನು ಶೂಲಿ ಪ್ರಾರಂಭ ಆಯಿತು. ಬೈತಾನೆ ಜೋರು ಉಚ್ಚ ಸ್ವರದಲ್ಲಿ, ಪಲ್ಲಕ್ಕಿ ನಿಲ್ಲಿಸು ಅಂತ ಹೇಳ್ತಾನೆ. ಪಲ್ಲಕ್ಕಿ ನಿಲ್ಲಿಸ್ತಾನೆ, ಪಲ್ಲಕ್ಕಿಯಿಂದ ಇಳಿತಾನೆ, ನೋಡ್ತಾನೆ. ಅವನ ಹೆಗಲಲ್ಲಿ ಯಜ್ಞೋಪವೀತವನ್ನು ನೋಡಿದ, ಬ್ರಹ್ಮಸೂತ್ರವನ್ನು ನೋಡಿದ, ಸಾಷ್ಟಾಂಗ ಪ್ರಣಾಮ ಮಾಡಿದ ರಾಜ ಅಂತ ಭಾಗವತ ಹೇಳುತ್ತೆ. ಸೂತ್ರಂ ಬಿಭರ್ಷಿ ಅಂತ ಭಾಗವತ ಹೇಳುತ್ತೆ. ನೀನು ಸೂತ್ರವನ್ನು ಧಾರಣೆ ಮಾಡಿದ್ದಿ ಅಂತ. ಆ ಬ್ರಹ್ಮಜ್ಞಾನಿಗಳ ಹೆಗಲಲ್ಲಿರ್ತಕ್ಕಂಥ ಆ ಸೂತ್ರ, ಬ್ರಹ್ಮಸೂತ್ರ, ಬ್ರಹ್ಮ ಯಜ್ಞೋಪವೀತ, ಅದಕ್ಕೆ ಗೌರವ ಸಲ್ಲಿಸಿದ ಅಂತೆ. ಯಾಕೆ ಅಂತಂದರೆ ಅದು ಯಜ್ಞೋಪವೀತ ಅಲ್ಲ, ಅದು ಯಜ್ಞನಾಮಕನಾದ ಭಗವಂತನ ವಾಸಸ್ಥಾನ. ಹಾಗಾಗಿ ದೇವರಿದ್ದಾನೆ ಅಲ್ಲಿ, ನಾನು ಬೈದೆ, ಅನ್ಯಾಯ ಆಯಿತು ಅಂತ ಸಾಷ್ಟಾಂಗ ಪ್ರಣಾಮ ಮಾಡಿದ. ನೋಡಿ, ರಾಜರು ಹೇಗಿರ್ತಾರೆ ಅನ್ನೋದನ್ನು ನಾವು ನೋಡಬೇಕು. ರಾಜ ತನಗೆ ತೊಂದರೆ ಮಾಡಿದವರಿಗೆಲ್ಲ ಶಿಕ್ಷೆ ಕೊಡುವವನಾಗಿದ್ದರೆ ಜಡಭರತನಿಗೆ ಶಿಕ್ಷೆ ಕೊಡಬೇಕಿತ್ತು. ನಮಸ್ಕಾರ ಮಾಡಿದ ಅಂತ ಭಾಗವತ ಹೇಳಿದೆ. ಅವನು ಹೇಳ್ತಾನೆ, ನನಗೆ ಯಾವುದರಿಂದಲೂ ಭಯ ಇಲ್ಲ ನನಗೆ. ಅವ ಹೇಳ್ತಾನೆ, ನನಗೆ ನಾ ತ್ರಕ್ಷಶೂಲಾತ್, ರುದ್ರದೇವರ ತ್ರಿಶೂಲದಿಂದಲೂ ನನಗೆ ಭಯ ಇಲ್ಲ. ನಾ ಯಮದಂಡಾತ್, ಯಮದೇವರ ದಂಡದಿಂದ ಭಯ ಇಲ್ಲ. ನನಗೆ ಭಯ ಒಂದೇ, ಭಗವಂತನ ಜ್ಞಾನಿಗಳ ಅಪರಾಧದಿಂದ ನಾನು ಭಯಪಡ್ತಾ ಇದ್ದೇನೆ. ನಾವು ಬ್ರಹ್ಮಜ್ಞಾನಿಗಳು, ನನ್ನಿಂದ ಅನ್ಯಾಯ ಆಯಿತು, ಕ್ಷಮಿಸಿ ಅಂತ ಸಾಷ್ಟಾಂಗ ಪ್ರಣಾಮ ಮಾಡ್ತಾನೆ. ನೋಡಿ, ಜಡಭರತರು ಪಲ್ಲಕ್ಕಿಗೆ ಹೆಗಲು ಕೊಟ್ಟರು. ಯಾಕೆ ಹೆಗಲು ಕೊಟ್ಟರು ಅಂತಂದರೆ ಪಲ್ಲಕ್ಕಿಯಲ್ಲಿ ಮೆರೆಯಬೇಕು ಅಂತಲ್ಲ, ಪಲ್ಲಕ್ಕಿಯಿಂದ ಇಳಿಸಬೇಕು ಅಂತ ಹೆಗಲು ಕೊಟ್ಟರು. ಪಲ್ಲಕ್ಕಿಯಲ್ಲಿ ಮೆರವಣಿಗೆಯಲ್ಲಿ ಹೋಗುವುದಲ್ಲ, ಕಪಿಲಾಶ್ರಮಕ್ಕೆ ಹೋಗುವಾಗ ಕೆಳಗಿಳಿದು ಹೋಗಬೇಕಾದ್ದು, ನಡ್ಕೊಂಡು ಹೋಗಬೇಕಾದ್ದು. ಈ ತೀರ್ಥಯಾತ್ರೆಯನ್ನು ಮಾಡುವಾಗ ನಗ್ನಪಾದರಾಗಿ, ಅಂದರೆ ಬರೀ ಕಾಲಲ್ಲಿ ಹೋಗಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಯಾತ್ರೆ ಮಾಡುವಾಗ, ದೇವಸ್ಥಾನಕ್ಕೆ ಹೋಗುವಾಗ ಬರಿಗಾಲಲ್ಲಿ ನಡೀಬೇಕು ಅಂತ ಹೇಳುತ್ತೆ. ಇವು ಮೇನೆಯಲ್ಲಿ ಮೆರೆದು ಹೋಗ್ತಾ ಇದ್ದಿ, ಎಷ್ಟು ಅನ್ಯಾಯ, ತಪ್ಪಿದು, ಇಳಿ ಅಂತ ಅವನನ್ನು ಇಳಿಸಿದ. ಇದು ಬೇಕಾಗಿತ್ತು ಜಡಭರತರಿಗೆ. ಇಡೀ ಪ್ರಪಂಚವನ್ನು ಮರೆತಂತಹ ಜಡಭರತರಿಗೆ ರಹುಗಣ ಮುಖ್ಯ ಆಗಿ ಬಿಡ್ತಾನೆ. ಜಡಭರತರು ಅಪ್ಪ ಅಮ್ಮನ ಬಗ್ಗೆ ಕಾಳಜಿ ವಹಿಸಲಿಲ್ಲ, ರಹುಗಣನ ಬಗ್ಗೆ ಕಾಳಜಿ ವಹಿಸಿದರು. ಅವನನ್ನು ಪಲ್ಲಕ್ಕಿಯನ್ನು ಹೊತ್ತರು, ಪಲ್ಲಕ್ಕಿಯಿಂದ ಇಳಿಸಿದರು. ನೋಡಿ, ಜ್ಞಾನಿಗಳಿಗೆ ಎಷ್ಟು ಶಕ್ತಿ ಇದೆ ಅಂತಂದರೆ ಹೆಗಲು ಕೊಟ್ಟು ಪಲ್ಲಕ್ಕಿಯನ್ನು ಹೊರುವ ಶಕ್ತಿಯೂ ಇದೆ. ಆ ಪಲ್ಲಕ್ಕಿಯಲ್ಲಿ ಕೂತವನನ್ನು ಕೆಳಗಿಳಿಸಿ, ಅಂದರೆ ಅಹಂಕಾರದಿಂದ ಕೆಳಗಿಳಿಸಿ ಒಳ್ಳೆಯ ಸದ್ ಮಾರ್ಗದಲ್ಲಿ ಕರ್ಕೊಂಡು ಹೋಗುವ ಶಕ್ತಿಯೂ ಇದೆ. ಒಳ್ಳೆಯ ಪ್ರವಚನ ಮಾಡಿ ಆ ರಹುಗಣನ ಪ್ರಶ್ನೆಗಳಿಗೆಲ್ಲ ಉತ್ತರಿಸಿ ಅವನನ್ನು ಒಳ್ಳೆಯ ರೀತಿಯಲ್ಲಿ ತಯಾರು ಮಾಡತಕ್ಕಂತಹ ಶಕ್ತಿ ಜಡಭರತರತ್ತು. ರಹುಗಣ ಕೇಳಿದ, ನನ್ನ ಪಲ್ಲಕ್ಕಿಯನ್ನು ನೀವು ಯಾಕೆ ಅಲ್ಲಾಡಿಸಿದ್ರಿ ಅಂತ ಕೇಳ್ತಾನೆ. ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದರೆ, ಅವರು ಹೇಳಿದರು, ರಹುಗಣ ನಾನೇನು ಮಾಡಿದೆ ಅಂತ ಕೇಳ್ತಾರೆ. ಅಲ್ಲ, ಆ ಪಲ್ಲಕ್ಕಿಯನ್ನು ನೀವು ಅಲ್ಲಾಡಿಸಿದ್ರಿ. ರಹುಗಣನಿಗೆ ಜಡಭರತರು ಹೇಳ್ತಾರೆ, ನೋಡು, ನನ್ನನ್ನು ಆಕ್ಷೇಪಿಸಬೇಡ. ಯಾಕೆ ಗೊತ್ತಾ? ನಿನ್ನ ಪಲ್ಲಕ್ಕಿಯನ್ನು ಹೊತ್ತದ್ದು ಯಾರು? ಅವರ ಅಂಸೇ ಚ ದಾರ್ವಿ ಶಿಬಿಕಾ ಚ ಯಸ್ಯಾಂ. ಅವ್ರು ಹೇಳ್ತಾರೆ, ಹೆಗಲಿನ ಮೇಲೆ ನಿನ್ನ ಪಲ್ಲಕ್ಕಿ ಇದ್ದದ್ದು, ನಿನ್ನ ಪಲ್ಲಕ್ಕಿಯನ್ನು ಹೊತ್ತದ್ದು ಹೆಗಲು, ನಾನಲ್ಲ ಅಂತ ಹೇಳ್ತಾರೆ. ಅಂದರೆ ಅಂಗಿಯನ್ನು ಬೇರೆ ಇಡ್ತಾರೆ ಅವರು, ತಾನು ಬೇರೆ ಅಂತ ಮಾಡ್ತಾರೆ. ನಿನ್ನ ಪಲ್ಲಕ್ಕಿಯನ್ನು ಹೊತ್ತದ್ದು ಹೆಗಲು, ಆ ಹೆಗಲನ್ನು ಹೊತ್ತದ್ದು ನನ್ನ ಹೊಟ್ಟೆ, ಹೊಟ್ಟೆಯನ್ನು ಹೊತ್ತದ್ದು ಈ ತೊಡೆ, ತೊಡೆಯನ್ನು ಹೊತ್ತದ್ದು ಕಾಲು, ಕಾಲನ್ನು ಹೊತ್ತದ್ದು ಪಾದ. ಹಾಗಾಗಿ ಏನು ಬೈಯುದಿದ್ರೂ ಆ ಪಾದವನ್ನು ಕೇಳು. ಆಯಿತು, ನಾನು ಪಾದವನ್ನೇ ಪ್ರಶ್ನಿಸ್ತೇನೆ ಅಂತ ಹೇಳಿದ. ಹಾಗಾಗಿ ಜಡಭರತರು ಮುಂದುವರಿಸಿ ಹೇಳ್ತಾರೆ, ನಿನ್ನ ಪಲ್ಲಕ್ಕಿಯನ್ನು ಹೊತ್ತದ್ದು ಹೆಗಲು, ಅದಕ್ಕೆ ಆಧಾರಭೂತವಾದ್ದು ಕೈ ಕಾಲು ಮೊದಲಾದ ಅವಯವಗಳು, ಅದಕ್ಕೆ ಆಧಾರವಾದ್ದು ಪಾದ. ಆ ಪಾದವನ್ನು ಹೊತ್ತದ್ದು ಯಾವುದು? ಈ ಭೂಮಿ. ಈ ಭೂಮಿಯನ್ನು ಹೊತ್ತದ್ದು ಯಾರು? ಭೂಮಿಯನ್ನು ಹೊತ್ತದ್ದು ಶೇಷ. ಶೇಷನ್ನು ಹೊತ್ತದ್ದು ಯಾರು? ವಾಯುಕೂರ್ಮ. ವಾಯುಕೂರ್ಮವನ್ನು ಹೊತ್ತದ್ದು ಯಾರು? ಅದು ವಿಷ್ಣುಕೂರ್ಮ. ಹಾಗೆ ಪಲ್ಲಕ್ಕಿಯನ್ನು ಹೊತ್ತದ್ದು ಯಾರು? ವಿಷ್ಣು. ನೀನು ಬೈದದ್ದು ಯಾರಿಗೆ? ವಿಷ್ಣುವಿಗೆ. ನನಗೇಂತ ಅದರ ಸಂಬಂಧ ಅಂತ ಕೇಳಿದಾಗ ಬೆಚ್ಚಿ ಬೀಳ್ತಾನೆ. ಎಂತಹ ಅನುಸಂಧಾನ ಬಂತು ಅವನಿಗೆ. ನಮಸ್ಕಾರ ಮಾಡಿದ, ತಪ್ಪಾಯಿತು ಅಂತ ತಪ್ಪನ್ನು ಒಪ್ಪಿಕೊಂಡ, ಭಗವಂತನ ಜ್ಞಾನವನ್ನು ಪಡೆದ ಜಡಭರತರು ಯಾರಿಗೂ ಉಪದೇಶ ಮಾಡಿದವರು ರಹುಗಣನನ್ನು ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡು ಹೋದಂತಹ ಕಥೆಯನ್ನು ಶ್ರೀಮದ್ ಭಾಗವತ ಉಲ್ಲೇಖ ಮಾಡಿದೆ. ಶರೀರದ ಮೇಲೆ ವ್ಯಾಮೋಹವನ್ನು ಬಿಟ್ಟು, ಶರೀರ ಒಂದು ಉಪಕರಣ, ಇದೊಂದು ಬಾಡಿಗೆ ಮನೆ, ನಾವು ಇದು ಬಿಟ್ಟು ಹೋಗುವವರು ಅನ್ನುವ ಎಚ್ಚರ ಇರಬೇಕು ಅನ್ನೋದನ್ನು ಭಾಗವತ ನಮಗೆ ತಿಳಿಸ್ತಾ, ಈ ಭೂಗೋಳ ಖಗೋಳದ ಚಿಂತನೆಯನ್ನು ಜಡಭರತರು ಹೇಳ್ತಾರೆ, ಉಪದೇಶ ಮಾಡ್ತಾರೆ. ಭಗವಂತನ ಮಹಿಮೆ ತಿಳ್ಕೊಳ್ಳಿಕ್ಕೆ ಎರಡು ಗೋಲಗಳು, ಕೆಳಗಿಂದ ಭೂಗೋಳ ವಿಸ್ತೃತವಾದ ಪ್ರಪಂಚ, ಮೇಲಿನಿಂದ ಖಗೋಳ. ಆ ಖಗೋಳ ನಾವು ನೋಡಿದರೆ ಅತ್ಯದ್ಭುತವಾದ್ದು. ಸೂರ್ಯ ಚಂದ್ರರಂತಹ ನಕ್ಷತ್ರಗಳು ಅದೆಷ್ಟು ಮಿನುಗ್ತಾ ಇದೆ. ಮನೆಯ ಮೇಲೆ ಲೈಟ್ಗಳೆಲ್ಲ ಹಾಕಿರ್ತೇವೆ, ಇಂತಹ ಫ್ಯಾನ್ಗಳನ್ನೆಲ್ಲ ತೂಕಡಿಸಿ ಹಾಕಿರ್ತೇವೆ ನಾವು. ಕೇಳ್ತೇವೆ, ಇದನ್ನು ತೂಕ ಹಾಕಿದವರು ಯಾರು ಅಂತ. ನಾನು ಹೇಳ್ತೇನೆ, ಯಾರು ಹಾಕಲಿಲ್ಲರಿ, ಇದು ಹಾಗೇನೆ ಅನಾದಿ ಕಾಲದಿಂದ ಇದೆ ಅಂತಂದರೆ ಈ ಸ್ವಾಮಿಯರಿಗೆ ತಲೆ ಸರಿ ಇಲ್ಲ ಅಂತ ಹೇಳ್ತಾರೆ. ಯಾಕೆಂದರೆ ಅದನ್ನು ಫಿಕ್ಸ್ ಮಾಡಿದ ಒಬ್ಬ ಇರಬೇಕು, ಅದಕ್ಕೊಬ್ಬ ಆಧಾರ ಇರಬೇಕು. ಯಾರ ಆಧಾರ? ಯಾರು ಇಲ್ಲ ಅಂತಂದರೆ ಒಪ್ಪಲಿಕ್ಕಾಗುವುದಿಲ್ಲ. ಹಾಗೆಯೇ ಖಗೋಳದಲ್ಲಿ ಇಷ್ಟೊಂದು ಬೆಳ್ಳಂ ಬೆಳಕುಗಳು, ನಕ್ಷತ್ರಗಳು, ಸೂರ್ಯ ಚಂದ್ರಾದಿಗಳಿದ್ದಾರೆ, ಅದಕ್ಕೆ ಆಧಾರ ಯಾರು ಅಂತ ಒಂದು ಪ್ರಶ್ನೆ ಕೇಳಿದರೆ ಏನು ಉತ್ತರ ಅದಕ್ಕೆ? ಜಡಭರತರು ಕೇಳ್ತಾರೆ ಈ ಪ್ರಶ್ನೆ, ಯಾರು ಆಧಾರ ಅದಕ್ಕೆ? ಯಾರದನ್ನು ಸೃಷ್ಟಿ ಮಾಡಿದ? ಲೈಟ್ ಆನ್ ಮಾಡಿದವರು ಯಾರು? ಆಫ್ ಮಾಡೋರು ಯಾರು? ಈ ಪ್ರಶ್ನೆ ಕೇಳ್ತಾರೆ. ಒಂದ್ಸಲ ನಮ್ಮ ಮನೆಯಲ್ಲಿ ನಮ್ಮ ಟೆರೆಸ್ಸಿಗೆ ಹೋಗಿ ನೋಡಿದರೆ ರಾತ್ರಿ ಕಾಲದಲ್ಲಿ ನಮಗೆ ದಿಗ್ಭ್ರಮೆ ಆಗುವಂತಹ ಪ್ರಪಂಚ ಮೇಲೆ ಇದೆ. ಅದಕ್ಕೆ ಯಾರು ಆಧಾರ? ನಮ್ಮ ಮನೆಯಲ್ಲಿ ಲೈಟ್ಗಳನ್ನು ಹಾಕಿ ದೀಪಗಳನ್ನು ಹಾಕಿದರೆ ಅದಕ್ಕೊಬ್ಬ ಆಧಾರ ಬೇಕು. ಹೇಗೋ ಅದನ್ನು ಫಿಕ್ಸ್ ಮಾಡಿದ ಒಬ್ಬ ಒಳ್ಳೆಯ ಇಂಜಿನಿಯರ್ ಹೇಗೆ ಬೇಕೋ ಹಾಗೆ ಇಡೀ ಪ್ರಪಂಚಕ್ಕೆ ಬೆಳಕನ್ನು ಚೆಲ್ಲುವ ಸೂರ್ಯಚಂದ್ರರಂತಹ ಬೆಳ್ಳಂ ಬೆಳಕನ್ನು ಮೇಲೆ ಹಾಕಿ ಅದನ್ನು ಆನ್ ಆಫ್ ಮಾಡುವವ ಯಾರು ಅಂತ ನಾವು ಚಿಂತನೆ ಮಾಡಿದರೆ ಅದೇ ನಮ್ಮ ಶಂಕರನಾರಾಯಣ ಅನ್ನೋದನ್ನು ಭಾಗವತ ಉಲ್ಲೇಖ ಮಾಡಿದೆ. ಅದನ್ನು ಜಡಭರತರು ಇಡೀ ಜಗತ್ತಿಗೆ ಬೆಳಕನ್ನು ಚೆಲ್ಲುವ ಭಗವಂತನ ಆ ವೈಭವವನ್ನು ಚಿತ್ರಿಸಿದ್ದಾರೆ. ನರಕದ ಚಿಂತನೆಯನ್ನು ಚಿಂತನೆ ಮಾಡಿ ತಪ್ಪು ಮಾಡಿದರೆ ಏನು ಶಿಕ್ಷೆ ಅನ್ನೋದನ್ನೂ ಕೂಡ ಎಚ್ಚರಿಸಿದ್ದಾರೆ. ಷಷ್ಠಸ್ಕಂದದಲ್ಲಿ ಈ ನರಕಕ್ಕೆ ಹೋದಂತಹ ಜನ ಪಾಪ ಕೆಲಸ ಮಾಡಿದ್ದಾರೆ, ಅದರ ಪರಿಹಾರ ಹೇಗೆ ಅಂತ ಪ್ರಶ್ನೆ ಮಾಡಿದಾಗ ಪಾಪ ಪರಿಮಾರ್ಜನೆಗೆ ಪ್ರಾಯಶ್ಚಿತ್ತ ಅಂತ ಹೇಳ್ತಾರೆ. ಪ್ರಾಯಶ್ಚಿತ್ತ ಮಾಡುವಾಗ, ಪ್ರಾಯಶ್ಚಿತ್ತ ಅಂದರೆ ಹೋಮ ಹವನಾದಿಗಳನ್ನು ಮಾಡಿ ಪಾಪ ಕಳ್ಕೊಳ್ಳೋದು ಅಂತ. ಆ ಹೋಮ ಹವನ ಮಾಡುವಾಗ ಮತ್ತೊಂದಷ್ಟು ಪಾಪಗಳನ್ನು ನಾವು ಮಾಡ್ತೇವೆ. ಯಾಕೆಂದರೆ ಹೋಮ ಮಾಡುವಾಗ ಭಟ್ರೆ ಅದಷ್ಟು ಯಾಕೆ, ಇದಕ್ಕೆ ಇಷ್ಟು ಯಾಕೆ ಅಂತ ಕೇಳ್ತೇವೆ. ಅದರೊಟ್ಟಿಗೆ ಪಾಪ ಸೇರಿಕೊಂಡಿತ್ತು ನಮಗೆ. ಮಂತ್ರ ಸರಿ ಹೇಳಲಿಲ್ಲ ನೀವು ಅಂತ ಹೇಳ್ತೇವೆ, ಅದರಲ್ಲಿ ಮತ್ತೆ ಪಾಪ ಅಂಟಿಕೊಳ್ಳಿತು. ಭಾಗವತ ಒಂದು ಒಳ್ಳೆಯ ಉದಾಹರಣೆ ಕೊಡ್ತದೆ. ನಾವು ಕರ್ಮ ಮಾಡುವಾಗ ಆ ಕರ್ಮದಲ್ಲಿ ಮತ್ತೆ ತಪ್ಪುಗಳನ್ನು ನಾವು ಮಾಡ್ತೇವೆ. ತುಪ್ಪ ಹಾಕಿದರೆ ಅಷ್ಟೊಂದು ತುಪ್ಪ ಬೇಕಾ, ಕಟ್ಟಿಗೆ ಹಾಕಿದರೆ ಇಷ್ಟೊಂದು ಕಟ್ಟಿಗೆ ವೇಸ್ಟ್ ಆಯ್ತಲ್ಲ ಅಂತ ನಾವು ಏನು ಪಾಪ ಪರಿಹಾರಕ್ಕೋಸ್ಕರ ಪರಿಮಾರ್ಜನೆಗೋಸ್ಕರ ಏನು ಪ್ರಾಯಶ್ಚಿತ್ತ ಮಾಡ್ತೇವೆ, ಅದು ಮತ್ತೆ ಅಂಥದ್ದೇ ಪಾಪ ಕೆಲಸವೇ ಆಗಿಬಿಡ್ತದೆ. ಇದರಿಂದ ನಾವು ಹೇಗೆ ಹೊರಗೆ ಬರಬೇಕು ಅನ್ನುವ ಪ್ರಶ್ನೆ ಕೇಳ್ತಾರೆ. ಮೊನ್ನೆ ಕುಂಜರ ಶೌಚವತ್ ಅಂತ ಹೇಳ್ತಾರೆ. ಆನೆಯನ್ನು ಸ್ನಾನ ಮಾಡಿಸ್ತಾನೆ ಮಾವುತ. ಒಳ್ಳೆಯ ನದಿ ನೀರಲ್ಲಿ ಸ್ನಾನ ಮಾಡಿಸಿ ಮೇಲೆ ತಂದರೆ ಆ ಆನೆ ಆ ಮಣ್ಣನ್ನು ಮತ್ತೆ ಮೈ ಮೇಲೆ ಹಾಕ್ಕೊಳ್ತದೆ. ಹೇಗಿರ್ಬೋದಲ್ಲ ಅವನು, ಅಷ್ಟು ಸ್ನಾನ ಮಾಡಿಸಿರ್ತಾನೆ. ಆದರೆ ಕುಂಜರ ಶೌಚವತ್, ಆನೆಯ ಸ್ನಾನದ ಹಾಗೇನೆ ಅಂತ ಎಷ್ಟೇ ಸ್ನಾನ ಮಾಡಿಸಿ ಆ ಮಣ್ಣನ್ನು ಮೈ ಮೇಲೆ ಹಾಕ್ಕೊಳ್ಳುತ್ತೆ. ಅದಕ್ಕೆ ಆನೆಗೆ ಗೊತ್ತುಂಟ ನಾನು ಮೈ ಮೇಲೆ ಮಣ್ಣು ಹಾಕ್ಕೊಳ್ಬಾರದು ಅಂತ, ವಿವೇಕನೇ ಇರುವುದಿಲ್ಲ. ಅದೇ ರೀತಿ ನಮ್ಮ ಕತೆ. ಸ್ನಾನ ಮಾಡಿದರೆ ಆನೆ ಮೈ ಮೇಲೆ ಹೇಗೆ ಮಣ್ಣನ್ನು ಎರಚಿಕೊಂಡು ಮತ್ತೆ ಧೂಳಿಮಯವಾಗ್ತದೆ, ನಾವು ಅಷ್ಟೇ ಪಾಪ ಪರಿಹಾರಕ್ಕೋಸ್ಕರ ಏನು ಪ್ರಾಯಶ್ಚಿತ್ತ ಮಾಡಬೇಕೋ ಮಾಡುವಾಗ ಮತ್ತೊಂದಷ್ಟು ಪಾಪಗಳನ್ನು ಮಾಡ್ತೇವೆ. ಇದರಿಂದ ಕರ್ಮದ ಜಂಜಾಟದಿಂದ ಹೊರಬರುವುದು ಹೇಗೆ ಅಂತ ಹೇಳುವಾಗ ಅದಕ್ಕೆ ಒಂದೇ ಒಂದು ಪರಿಹಾರ, ವೈಕುಂಠ ನಾಮ ಗ್ರಹಣಂ ಅಶೇಷ ಅಗಹರಂ ವಿದುಹು. ವೈಕುಂಠ ಅಂದರೆ ಭಗವಂತ, ಯಾವುದೇ ಪ್ರತಿಘಾತ ಇಲ್ಲದಿವ ಕುಟಿ ಪ್ರತಿಘಾತೆ ಅಂತ ಅದು ಮೂಲ ಕ್ರಿಯಾಪದ. ವಿಕುಂಠ ಅಂದರೆ ಪ್ರತಿಘಾತ, ಅಡೆತಡೆ ಇಲ್ಲದೆ ಇದ್ದವ. ವೈಕುಂಠ ಅಂದರೆ ಏನು ಸಂಕಲ್ಪ ಮಾಡ್ತಾನೆ ಅದೆಲ್ಲವನ್ನೂ ಕೂಡ ಅನಾಯಾಸವಾಗಿ ಮಾಡುವವ ವೈಕುಂಠ ಅಂತ ಕರೀತಾರೆ. ಆ ಭಗವಂತನ ವೈಕುಂಠ ಅನ್ನುವ ಹೆಸರಿನ ಭಗವಂತನ ನಾಮವನ್ನು ನಾವು ಗ್ರಹಣೆ ಮಾಡಿದರೆ, ಅಂದರೆ ದೇವರ ಹೆಸರು ಹೇಳಿದರೆ ನಮ್ಮ ಪಾಪ ಎಲ್ಲ ಪರಿಹಾರ ಆಗುತ್ತೆ. ಪಾಪ ಪರಿಹಾರಕ್ಕೆ ಒಳ್ಳೆಯ ಮಾರ್ಗ ಏನು ಅಂತಂದರೆ ದೇವರ ನಾಮವನ್ನು ಹೇಳೋದು, ದೇವರ ಹಾಡನ್ನು ಹಾಡೋದು, ಭಗವಂತನ ಸಹಸ್ರನಾಮವನ್ನು ಪಾರಾಯಣ ಮಾಡೋದು, ದೇವರ ನಾಮಗಳನ್ನು ಹೇಳೋದು. ದಿನಾ ದೇವರ ನಾಮವನ್ನು ಜಪ ಮಾಡಿದರೆ ನಮ್ಮ ಪಾಪಗಳಿಗೆಲ್ಲ ಪ್ರಾಯಶ್ಚಿತ್ತ.